ತಾಲೂಕಿನ ಮಲ್ಲಿಪಟ್ಟಣ ಸರ್ಕಾರಿ ಪ್ರೌಢಶಾಲಾ ಕೊಠಡಿಗಳಿಗೆ ಅಳವಡಿಸಲಾಗಿದ್ದ ಮೇಲ್ಛಾವಣಿ ಮಳೆಗಾಳಿಗೆ ಹಾರಿ ಹೋಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಚಟುವಟಿಕೆಗೆ ತೊಂದರೆ ಉಂಟುಮಾಡಿದೆ. ಹೌದು, ಕಳೆದ ಶನಿವಾರ ಭಾನುವಾರ ಸುರಿದ ಮಳೆ ಹಾಗೂ ಭಾರೀ ಪ್ರಮಾಣದಲ್ಲಿ ಬೀಸಿದ ಗಾಳಿ ಮಳೆಗೆ ರಕ್ಷಣೆಗೆಂದು ಐದು ಕೊಠಡಿಗಳ ಮೇಲೆ ನಿರ್ಮಿಸಲಾಗಿದ್ದ ಕಬ್ಬಿಣದ ಸೀಟ್ಗಳ ಛಾವಣಿ ಸಂಪೂರ್ಣವಾಗಿ ಹಾರಿಹೋಗಿ ಬಿದ್ದಿವೆ. ಛಾವಣಿ ಬಿದ್ದ ರಭಸಕ್ಕೆ ಮರಗಳು ನೆಲಕ್ಕೆ ಉರುಳಿ ಬಿದ್ದಿವೆ. ರಾತ್ರಿ ವೇಳೆ ಈ ಅವಘಡ ಸಂಭವಿಸಿರುವ ಹಿನ್ನೆಲೆ ಯಾವುದೇ ಸಮಸ್ಯೆ ಉಂಟಾಗಿಲ್ಲ. ಶಾಲಾವಧಿಯಲ್ಲಿ ಈ ಘಟನೆ ನಡೆದಿದ್ದರೆ ಸಾವು ನೋವು ಸಂಭವಿಸುತ್ತಿತ್ತು. ಮಳೆ ಪ್ರಮಾಣ ಮುಂದುವರಿದಿರುವ ಹಿನ್ನೆಲೆ ಮತ್ತೆ ಮೇಲ್ಛಾವಣಿ ಹಾರಿಹೋಗಿರುವ ಕೊಠಡಿಗಳು ಸೋರುತ್ತಿವೆ. ಸೀಟ್ ಅಳವಡಿಕೆ ಕಾರ್ಯ ಒಂದು ವಾರ ತಡವಾದರೂ ಕೂಡ ಪುನಃ ಕೊಠಡಿಗಳು ಮಳೆ ನೀರಿನಿಂದ ಸೋರಲಾರಂಭಿಸುತ್ತವೆ. ಕೂಡಲೇ ಮೊದಲ ಆದ್ಯತೆ ಮೇರೆಗೆ ಮೇಲ್ಛಾವಣಿ ಅಳವಡಿಕೆ ಕಾರ್ಯ ಆರಂಭಿಸುವಂತೆ ಶಾಲೆಯ ಮುಖ್ಯ ಶಿಕ್ಷಕಿ ಮಮತಾ ಅವರು ಮನವಿ ಮಾಡಿದರು.
ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜು Mallipatna ಹೈಸ್ಕೂಲ್ ವಿಭಾಗದ ಮುಖ್ಯ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇಲ್ಲಿ ಶನಿವಾರ ಎಂದಿನಂತೆ ಪಾಠ ಪ್ರವಚನ ಆದ ನಂತರ, ಶಾಲೆಯ ನಂತರ ರಾತ್ರಿ ವೇಳೆಯಲ್ಲಿ ಮಳೆ ಮತ್ತು ಬಿರುಗಾಳಿ ಸಹಿತ ಮಳೆ ಬಂದು ತುಂಬ ಅನಾಹುತ ಆಗಿದೆ. ಶಾಲೆಯ ಮೇಲ್ ಸುಮಾರು ಐದು ರೂಮಿನ ಮೇಲ್ಛಾವಣಿ ಹಾರಿ ಹೋಗಿ ಕೆಳಗಡೆ ಬಿದ್ದಿದೆ. ಇದು ತುಂಬ ಅನಾಹುತ ಆಗಿರುವಂತಹ ಒಂದು ವ್ಯವಸ್ಥೆ ಆಗಿದೆ. ಶೀಘ್ರದಲ್ಲಿ ಇದಕ್ಕೆ ಪರಿಹಾರ ಆಗಲೇಬೇಕಾದಂಥ ವ್ಯವಸ್ಥೆ ಆಗಿದೆ. ದೈವವಶಾತ್ ಶಾಲೆ ನಡೆದಂತಹ ಸಮಯದಲ್ಲಿ ಈ ಅನಾಹುತ ಆಗಿಲ್ಲ. ಆಗಿದ್ದಿದ್ರೆ ಮಕ್ಕಳಿಗೆ ತುಂಬ ಅನಾಹುತ ಆಗ್ತಾ ಇತ್ತು. ಹಾಗಾಗಿ ಇದು ಪ್ರಕೃತಿ ವಿಕೋಪದಿಂದ ಈ ಅನಾಹುತ ನಮ್ಮ ಶಾಲೆಯಲ್ಲಿ ನಡೆದೋಗಿದೆ. ಇದಕ್ಕೆ ಶೀಘ್ರ ಪರಿಹಾರ ಖಂಡಿತವಾಗ್ಲೂ ಆಗಬೇಕು. ಇಲ್ಲದೆ ಹೋದರೆ ಇಲ್ಲಿಯ ಪೋಷಕರು ಮಕ್ಕಳಿಗೆ ಮತ್ತು ಶಾಲೆಯಲ್ಲಿ ಶಿಕ್ಷಕರಿಗೂ ಸಹ ಭಯಭೀತರಾಗಿದ್ದಾರೆ. ಇಂಥ ವಾತಾವರಣದಲ್ಲಿ ಸುಮಾರು ಇನ್ನೂ ಎರಡು ತಿಂಗಳ ಕಾಲ ಮಳೆಗಾಲ ಇರೋದ್ರಿಂದ, ಈಗಲೂ ಸಹ ಮಳೆ ಗಾಳಿ ಆಗ್ತಿರೋದ್ರಿಂದ ಅತಿ ಶೀಘ್ರದಲ್ಲಿ ಇದರ ಸಂಬಂಧಪಟ್ಟಂತಹ ಇಲಾಖೆಯವರು ಹಾಗೂ ನಮ್ಮ ಶಿಕ್ಷಣ ಇಲಾಖೆಯವರು ಎಲ್ಲರ ಗಮನಕ್ಕೆ ತರಲಾಗಿದೆ. ಅತಿ ಶೀಘ್ರದಲ್ಲಿ ಇದನ್ನು ನಮಗೆ ನೆರವೇರಿಸ್ಕೊಟ್ರೆ ಖಂಡಿತವಾಗ್ಲೂ ನಮಗೆ ಒಂದು ಒಳ್ಳೆಯದಾಗತ್ತೆ. ಇದರ ಬಗ್ಗೆ ಮಾನ್ಯ ಶ ಈ ಕ್ಷೇತ್ರದ ಶಾಸಕರು ಸಹ ಇಲ್ಲಿಗೆ ಒಂದು ವಿಸಿಟನ್ನು ಕೊಡುವುದರ ಮುಖಾಂತರ ಇದರ ಬಗ್ಗೆ ಗಮನ ಹರಿಸಿ ಇದಕ್ಕೆ ಒಂದು ಪರಿಹಾರವನ್ನು ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ. ನೀವು ಎಲ್ಲಿವರೆಗೂ ಈ ಒಂದು ಕಾಮ ಕಾಮಗಾರಿಯನ್ನು, ಈ ದುರಸ್ತಿಯನ್ನು ತಕ್ಷಣದಲ್ಲಿ ಮಾಡಲಿಲ್ಲ ಅಂದ ಪಕ್ಷದಲ್ಲಿ ನಮಗೆ ದಿನನಿತ್ಯದ ಶಾಲಾ ಚಟುವಟಿಕೆಯನ್ನು ನಡೆಸೋದು ಬಹಳ ಕಷ್ಟ ಆಗ್ತಾ ಇದೆ. ಪೋಷಕರ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ನಮ್ಮ ಎಸ್ ಡಿ ಎಂ ಸಿ ಅವರ ಪರವಾಗಿ ಹಾಗೂ ಎಲ್ಲ ಶಿಕ್ಷಕ ವೃಂದದವರ ಪರವಾಗಿ ನಾನು ನಿಮ್ಮೆಲ್ಲ ಸಂಬಂಧಪಟ್ಟ ಎಲ್ಲ ಇಲಾಖೆಯವರಿಗೂ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಈ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಮಲ್ಲಿಪಟ್ಟಣ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಲೆನಾಡು ಭಾಗದ ಮಕ್ಕಳೇ ಅಧಿಕವಾಗಿದ್ದಾರೆ. ಇಲ್ಲಿ ಮಳೆಯ ಪ್ರಮಾಣ ಕೂಡ ಅಧಿಕವಾಗಿರುತ್ತದೆ. ಕೊಠಡಿಗಳು ದುರಸ್ತಿಗೆ ಒಳಗಾದ ಪರಿಣಾಮ ನೀರು ಸೋರುವುದನ್ನು ತಡೆಯುವ ಸಲುವಾಗಿ ಕಬ್ಬಿಣದ ಸೀಟ್ಗಳ ಮೇಲ್ಛಾವಣಿಯನ್ನು ಅಳವಡಿಸಲಾಗಿತ್ತು. ಮೇಲ್ಛಾವಣಿ ಅಳವಡಿಸುವ ವೇಳೆ ತಾಂತ್ರಿಕತೆ ಅನುಸರಿಸಿದ್ದರೆ ಈ ಅನಾಹುತ ಆಗುತ್ತಿರಲಿಲ್ಲ. ಕ್ಷೇತ್ರದ ಶಾಸಕರಾದ ಮಂಜು ಅವರು ಈ ಶಾಲಾ ಕೊಠಡಿಗಳಿಗೆ ಗುಣಮಟ್ಟದಿಂದ ಮೇಲ್ಛಾವಣಿ ಅಳವಡಿಸಲು ಕ್ರಮವಹಿಸಬೇಕೆಂದು ಸಮಾಜ ಸೇವಕ ಡಾಕ್ಟರ್ ವಿಶ್ವನಾಥ್ ಅವರು ಒತ್ತಾಯಿಸಿದರು. News five Ravi Dummi.
ಈ ಮೂಲಕ ನಾನು ಈ ವಿಷಯದ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ, ಈಗಾಗಲೇ ನಮ್ದು ಮಲೆನಾಡು ಭಾಗವಾಗಿರುವುದರಿಂದ ಬಹುತೇಕ ಇತ್ತೀಚಿನ ದಿನಗಳಲ್ಲಂತೂ ಈಗ ಒಂದು ಹದಿನೈದು ದಿನದಿಂದ ಭಾರೀ ಬಿರುಗಾಳಿ ಮಳೆ ಅಂತೂ ಭಯಂಕರವಾಗಿ ಬರ್ತಾ ಇದೆ. ಇಂತಹ ಪರಿಸ್ಥಿತಿಗಳು ವಿದ್ಯಾರ್ಥಿಗಳು ಕೂತ್ಕೊಂಡು ಪಾಠ ಪ್ರವಚನ ಕೇಳೋದೇ ಒಂದು ದೊಡ್ಡ ಸಂಕಟ ಆಗಿದೆ. ಅಂಥದ್ರಲ್ಲಿ ಈ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಮೇಲ್ಛಾವಣಿ ನಿರ್ಮಿಸಿರ್ತಕ್ಕಂಥದ್ದು ಆ ಶೀಟ್ ಸಮೇತ ಕಿತ್ತು ಒಗೆದು ಆಚೆ ಕಡೆ ಬಿದ್ದು ಹೋಗಿದೆ. ಅದರಲ್ಲೂ ಕೂಡ ಅವತ್ತು ರಜಾ ದಿನ ಆಗಿರೋದ್ರಿಂದ ಶಾಲೆಯಲ್ಲಿ ಮಕ್ಕಳುಗಳು ಇರಲಿಲ್ಲ. ಇಂತಹ ಪರಿಸ್ಥಿತಿಗಳಲ್ಲಿ ಮಕ್ಕಳಿದ್ರೆ ಅನಾಹುತ ಆಗೋದು ತಪ್ಪಿದೆ. ಇದೊಂದು ನನಗೆ ಒಂದು ತುಂಬಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಮಕ್ಕಳಿಲ್ಲದ ದಿನ ಈ ತರ ಆಗಿದೆ. ಆದರೆ ಈ ಶಾಲೆಯಲ್ಲಿ ಸೋರುವಿಕೆ ಅತಿ ಹೆಚ್ಚಾಗಿ ಇರುವುದರ ಕಾರಣ ಈ ಇದನ್ನ ಶೆಡ್ ಅನ್ನ ನಿರ್ಮಾಣ ಮಾಡಕ್ ಮೇಲೆ ಶೀಟನ್ನ ನಿರ್ಮಾಣ ಮಾಡಿದ್ರು. ಈ ರೀತಿ ಯಾವುದೇ ಮತ್ತೆ ಆ ಸೋರುವಿಕೆ ಬೇಡ, ಮಕ್ಕಳು ಪಾಠ ಪ್ರವಚನ ಕೇಳಲು ಅನುಕೂಲವಾಗ್ಲಿ ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ಈ ಕೆಲಸ ತುರ್ತುವಾಗಿ ಆಗ್ಲಿ. ಈ ಭಾಗದ ಶಾಲೆಗೆ ಮತ್ತೆ ಮಕ್ಕಳಿಗೆ ಅಲ್ಲಿರ್ತಕ್ಕಂಥ ಉಪಾಧ್ಯಾಯರು ಉಪಾಧ್ಯಾಯನಿಯರಿಗೆ ಒಳ್ಳೇದಾಗ್ಲಿ ಮತ್ತು ಪೋಷಕರಿಗೆ ಶಾಲಾ ಎಲ್ಲ ಶಾಲಾ ಪೋಷಕರ ವರ್ಗದವರು ಅದನ್ನೇ ಕೇಳೋದು. ಹಾಗೇನೆ ನಾನು ಕೂಡ ಈ ಭಾಗದ ಒಬ್ಬ ಪ್ರತಿನಿಧಿಯಾಗಿದ್ದು ಈ ಒಂದು ಕೆಲಸ ಸಂಪೂರ್ಣವಾಗಿ ಬೇಗ ತ್ವರಿತವಾಗಿ ಆಗ್ಲಿ. ನಾನು ಕೂಡ ಇದನ್ನ ಶಾಸಕರ ಗಮನಕ್ಕೆ ಈಗಾಗಲೇ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅವ್ರಿಗೂ ಕೂಡ ಈ ಒಂದು ಮನವರಿಕೆಯನ್ನ ಮಾಡ್ಕೊಳ್ತೀನಿ. ಇದಕ್ಕೆ ಸಂಬಂಧಪಟ್ಟವರು ತೀವ್ರವಾಗಿ ಈ ಕೆಲಸವನ್ನ ಬೇಗ ಮಾಡ್ಲಿ ಅಂತಕ್ಕಂಥದ್ದು ನಂದು ಒಂದು ಆ ಕೋರಿಕೆ.
ಮಗ ಕೇಳಿದ್ದಕ್ಕೆ.